ದಟ್ಟವಾದ ಹೊಗೆ ಮತ್ತು ತೀವ್ರವಾದ ಸಿಡಿಲಿನ ಸದ್ದು ಕೊಣನೂರಿನ ಶಾಂತ ವಾತಾವರಣವನ್ನ ದಿಢೀರನೆ ಭೇದಿಸಿತು. ಗುರುವಾರ ಮಧ್ಯಾಹ್ನ ಪಟೇಲ್ ರಾಮೇಗೌಡರ ಮನೆಯಿಂದ ಆತಂಕಕಾರಿ ಕೂಗುಗಳು ಮೊಳಗಿದ್ವು. ಮನೆಯ ಒಳಗೆ ತಿಥಿ ಕಾರ್ಯಕ್ಕಾಗಿ ಸಿಹಿ ತಿಂಡಿಗಳನ್ನು ತಯಾರಿಸುವ ಭರದಲ್ಲಿ ಮೂವರು ಮಹಿಳೆಯರು ನಿರತರಾಗಿದ್ದರು. ಮೀನಾಕ್ಷಿ, ಮಂಗಳ ಮತ್ತು ರಾಧಾ ಅವರ ಕೈಗಳು ತ್ವರಿತವಾಗಿ ಚಲಿಸುತ್ತಿದ್ದವು. ಸಂಭ್ರಮದ ವಾತಾವರಣ ಮನೆ ತುಂಬಿತ್ತು. ಆದರೆ ಅಷ್ಟರಲ್ಲಿಯೇ ಅನಿರೀಕ್ಷಿತ ದುರಂತ ಸಂಭವಿಸಿತು. ಗ್ಯಾಸ್ ಸಿಲಿಂಡರ್ನಿಂದ ಸೂಕ್ಷ್ಮವಾಗಿ ಸೋರಿಕೆಯಾಗ್ತಿದ್ದ ಅನಿಲವು ಕ್ಷಣಾರ್ಧದಲ್ಲಿ ಅಪಾಯಕಾರಿ ಪ್ರಮಾಣವನ್ನ ತಲುಪಿತ್ತು. ಯಾರೊಬ್ಬರ ಗಮನಕ್ಕೂ ಬಾರದಿದ್ದ ಈ ಅಪಾಯ ಇದ್ದಕ್ಕಿದ್ದಂತೆ ಭೀಕರ ಸ್ಫೋಟಕ್ಕೆ ಕಾರಣವಾಯಿತು. ಬೆಂಕಿಯ ಕಿನ್ನಾಲಿಕೆಯು ಮನೆಯಲ್ಲಿದ್ದ ಎಲ್ಲವನ್ನ ಆವರಿಸಿತು. ಮಹಿಳೆಯರ ಕೂಗು ಆವರಣದಲ್ಲೆಲ್ಲ ಪ್ರತಿಧ್ವನಿಸಿತು. ಅಕ್ಕಪಕ್ಕದ ಮನೆಯವರು ತಕ್ಷಣವೇ ಧಾವಿಸಿ ಬಂದು ಬೆಂಕಿ ನಂದಿಸಲು ಪ್ರಯತ್ನಿಸಿದರು. ಆದರೆ ಸ್ಫೋಟದ ತೀವ್ರತೆಗೆ ಮೀನಾಕ್ಷಿ, ಮಂಗಳ, ರಾಧಾ ಸೇರಿದಂತೆ ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದರು. ತಕ್ಷಣ ಅವರನ್ನ ಸ್ಥಳೀಯ ಕೊಣನೂರು ಆಸ್ಪತ್ರೆಗೆ ದಾಖಲಿಸಲಾಯಿತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಅರಕಲಗೂಡು ತಾಲೂಕು ಆಸ್ಪತ್ರೆಗೆ ಕಳುಹಿಸಲಾಯಿತು. ಮಾರ್ಚ್ 30ರಂದು ಸಂಭವಿಸಿದ ಆ ದುರಂತದಲ್ಲಿ ಮಂಗಳ, ರಾಧಾ ಮತ್ತು ಮೀನಾಕ್ಷಿ ಎಂಬ ಮೂವರು ಮಹಿಳೆಯರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ರು. ಈ ಘಟನೆಯಿಂದ ಇಡೀ ಊರು ಶೋಕ ಸಾಗರದಲ್ಲಿ ಮುಳುಗಿತ್ತು. ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಗಾಯಾಳುಗಳ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದರು ಮತ್ತು ಸರ್ಕಾರದಿಂದ ಸೂಕ್ತ ಪರಿಹಾರವನ್ನ ಒದಗಿಸುವುದಾಗಿ ಭರವಸೆಯನ್ನ ನೀಡಿದರು. ಆದರೆ ಸತತವಾಗಿ ನಡೆಯುತ್ತಿರುವ ಇಂತಹ ದುರಂತಗಳು ಜನರ ಮನಸ್ಸಿನಲ್ಲಿ ಭಯ ಮತ್ತು ಆತಂಕವನ್ನ ಮೂಡಿಸಿವೆ. ಗ್ಯಾಸ್ ಸಿಲಿಂಡರ್ಗಳ ಸುರಕ್ಷತೆಯ ಬಗ್ಗೆ ಇನ್ನಷ್ಟು ಜಾಗರೂಕತೆ ವಹಿಸುವುದು ಮತ್ತು ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸುವುದು ಅತ್ಯಗತ್ಯವಾಗಿದೆ. ಕೊಣನೂರಿನಲ್ಲಿ ಸಂಭವಿಸಿದ ಈ ದುರಂತಗಳು ನಮ್ಮ ದೈನಂದಿನ ಜೀವನದಲ್ಲಿ ಸಣ್ಣ ನಿರ್ಲಕ್ಷ್ಯವು ಎಂತಹ ಭೀಕರ ಪರಿಣಾಮಗಳನ್ನು ಉಂಟು ಮಾಡಬಹುದು ಎಂಬುದಕ್ಕೆ ಕಠಿಣ ಪಾಠವಾಗಿದೆ.
ದಿನ ಮೂರು ಜನದ್ದು ಅಂದರೆ ಫೈರ್ ಆಕ್ಸಿಡೆಂಟ್ ಆಗಿ ಇದಾಯಿತು. ಭಾಳ ವಿಷಾದ ಆಗುತ್ತೆ. ಯಾಕೆಂದರೆ ಒಂದೇ ಒಂದು ಘಟನೆಯಲ್ಲಿ ಮೂರು ಜನನ ನಾವು ಕಳ್ಕೊಂಡಿದ್ದೀವಿ.
ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ಇಲ್ಲಿ ವಿಸಿಟ್ ಮಾಡೋಕ್ಕೆ ಬಂದಿದ್ದೆ. ನಮ್ಮ ಕಡೆಯಿಂದ ಯಾವುದು ಆ ಥರ ಇಲ್ಲ, ಸರ್ಕಾರದ ಅನ್ಯ ಇದು ಯಾವುದೂ ಇಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಏನಾದರೂ ಅವ್ರಿಗೆ ಸಹಾಯ ಮಾಡೋಣ. ಸಹಾಯ ಮಾಡಲಿಕ್ಕೆ ಪ್ರೊಸೀಜರ್ ಇದೆ. ಪ್ರೊಸೀಜರ್ ಅಂತಂದರೆ ಅವ್ರದ್ದು PM report ಎಲ್ಲ ಆಗಬೇಕು, ಮತ್ತು ಪೊಲೀಸ್ FIR ಎಲ್ಲ ಆಗಿರಬೇಕು. ಅದೆಲ್ಲವನ್ನು ತಗೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕಳಿಸ್ಕೊಡ್ತೀವಿ. ಕಳಿಸ್ಕೊಟ್ಟ ತಕ್ಷಣ ಬಹುಶಃ ನಮ್ಮ ಮಾನ್ಯ ಸಚಿವರ ಗಮನಕ್ಕೂ ತಂದು ಅಲ್ಲಿಯ ಸ್ವಲ್ಪ ಅವರು ಶಿಫಾರಸು ಮಾಡಿ ಅವ್ರಿಗೆ ಪರಿಹಾರನ ಒದಗಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮಗ ಒಬ್ಬ ಇದ್ದಾನೆ, ಪಾಪ ಅವ್ರ ತಂದೆ ಲಾಂಗ್ ಬ್ಯಾಕೇ ಇದಾಗಿದೆ, ಚಿರಂತನ್ ಅಂತಂದ್ಬಿಟ್ಟು. ಅವನಿಗೆ ಕೂಡ ಅವನು BSc ಮುಗಿಸಿದ್ದಾನೆ. ಅವನು ಮುಂದೆ ಅವನು ಹೈಯರ್ ಎಜುಕೇಷನ್ ಮಾಡಲಿ. ಸೊ ಏನು ನಮ್ಮ ಕಡೆಯಿಂದ ಏನೇನು ಸಹಕಾರ ಬೇಕು ಖಂಡಿತ ನಾವು ಕೊಡ್ತೀವಿ. ಸೊ ನಾವು ನೈತಿಕವಾಗಿ ಅವ್ರ ಜೊತೆ ಇರ್ತೀವಿ. Thank you.